ಸ್ನೇಹಿತರೆ, pulwama ದಾಳಿಯ ಸಂಪೂರ್ಣ ಕತೆ ನಿಮಗೆ ತಿಳಿದಿದೆಯೇ? ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರ ಹತ್ತೊಂಬತ್ತು ರಂದು ದೇಶದ ಹಲವು ಕಡೆ ಪ್ರೇಮಿಗಳ ದಿನವನ್ನು ಆಚರಿಸುತ್ತಿದ್ದರೆ ಒಬ್ಬ ಭಯೋತ್ಪಾದಕನು ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಬೆಂಗಾವಲು ಪಡೆಯೊಳಗೆ ಪ್ರವೇಶಿಸಿ ಸ್ಫೋಟಕ ಡೆಲಿವರಿ ಕಾರನ್ನು ಸ್ಫೋಟಿಸಿದನು. ಇದರಲ್ಲಿ ದೇಶದ ನಲವತ್ತು ಮಂದಿ ಹುತಾತ್ಮರಾಗಿದ್ದಾರೆ. ನಾಲ್ಕು ದಿನಗಳ ನಂತರ ಫೆಬ್ರವರಿ ಹದಿನೆಂಟು ರಂದು ಸಶಸ್ತ್ರ ಪಡೆಗಳ pulwama ದಾಳಿಯ ಮಾಸ್ಟರ್ ಮೈಂಡ್ ಪಾಕಿಸ್ತಾನಿ ಭಯೋತ್ಪಾದಕ ಕಮ್ರಾನ್ ಅಕಾ ಗಾಜಿ ಕೊಲ್ಲಲ್ಪಟ್ಟರು. ಇದು ಅವರ ಸಹಚರ ಶೌರ್ಯ ಮತ್ತು ತ್ಯಾಗದಿಂದ ಸಾಧ್ಯವಾಗಿದೆ. ಫೆಬ್ರವರಿ ಇಪ್ಪತ್ತಾರರ ರಾತ್ರಿ ಭಾರತೀಯ ವಾಯುಪಡೆಯ ಫೈಟರ್ ಜೆಟ್ಗಳು ಪಾಕಿಸ್ತಾನಕ್ಕೆ ನುಗ್ಗಿ ಬಾಲಾಕೋಟ್ನಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ಸರ್ಜಿಕಲ್ ವೈಮಾನಿಕ ದಾಳಿ ನಡೆಸಿದವು. ಮರುದಿನ ಪಾಕಿಸ್ತಾನವು ಪ್ರತಿದಾಳಿ ನಡೆಸಿದವು. ಗ್ರೂಪ್ ಕ್ಯಾಪ್ಟನ್ ಅಭಿನಂದನ್ ವರ್ಧಮಾನ್ ಪಾಕಿಸ್ತಾನದ ಯುದ್ಧ ವಿಮಾನಗಳೊಂದಿಗೆ ಆಕಾಶದಲ್ಲಿ ಧೈರ್ಯದಿಂದ ಹೋರಾಡಿದರು. ಆದರೆ ಇವರನ್ನು ಪಾಕಿಸ್ತಾನ ವಶಪಡಿಸಿಕೊಂಡಿತು. ಇದಾದ ಬಳಿಕ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ರಾಜಕಾರಣಿಗಳು ಮತ್ತು ಸೇನೆಯ ಸಭೆ ನಡೆಸಿ ಇದರಲ್ಲಿ ಅವರ ಸೇನಾ ಮುಖ್ಯಸ್ಥ ಜನರಲ್ ಬಜ್ವಾ ಮತ್ತು ವಿದೇಶಾಂಗ ಸಚಿವರು ಅಲ್ಲಾಹನ ಸಲುವಾಗಿ ಅಭಿನಂದನ್ ಅವರನ್ನು ಬಿಡುಗಡೆ ಮಾಡಿ ಎಂದು ಹೇಳುತ್ತಾರೆ. ಇಲ್ಲದಿದ್ದರೆ ಒಂಬತ್ತು ಗಂಟೆಯ ನಂತರ ಯಾವುದೇ ಸಮಯದಲ್ಲಿ ಭಾರತ ದಾಳಿ ಮಾಡುತ್ತದೆ ಎಂದು. ಬಳಿಕ ಗ್ರೂಪ್ ಕ್ಯಾಪ್ಟನ್ ಅಭಿನಂದನ್ ಬಿಡುಗಡೆಯಾಗಿದ್ದಾರೆ.